ಮತ್ತೊಮ್ಮೆ ಎಲ್ಲ ಮೋದಿಯವರು ಇರುವವರೆಗೂ ಪ್ರಧಾನಮಂತ್ರಿ ಅವರೇ ಆಗಿರ್ಬೇಕಂತೇಳಿ ನಮ್ಮ ಭಾರತ ದೇಶದ ನಮ್ಮದೊಂದು ಹೆಮ್ಮೆ.
ಬರೀ ಇಂಡಿಯಾಕ್ಕೆ ಅಷ್ಟೇ ಅಲ್ಲ, ಇಡೀ ಗ್ಲೋಬಲ್ ವರ್ಲ್ಡ್ನಲ್ಲಿ ಒಬ್ಬನೇ ನಾಯಕ, ಅದು ಮೋದಿನೇ. ಅದು ಭಾರತಕ್ಕೆ ಬರಲೇಬೇಕು, ಅವರ ಅವಶ್ಯಕತೆ ಇದೆ.
ಮಕ್ಕಳ ಭವಿಷ್ಯ, ದೇಶದ ಭವಿಷ್ಯಕ್ಕೋಸ್ಕರ ನಾವು ಬಿ ಜೆ ಪಿ ಓಟ್ ಹಾಕೋದು, ಮತ ಹಾಕೋದು ಒಳ್ಳೇದಂತ ನನಗನ್ನಿಸ್ತದೆ.
ಸರ್, ನಮ್ಮ ಓಟ ಕಾಂಗ್ರೆಸ್ ರೀ ಸರ್.
ಕಾಂಗ್ರೆಸ್ ಏನು ಮಾಡಿಲ್ಲ ನಮ್ಗೆ.
ಈ ಸಾರಿ ವಿಜಯಪುರದಲ್ಲಿ ಜಿಗಜಿಣಗಿ ಸಾಹೇಬರ ಆಯ್ಕೆ ಆಗತ್ತೆ, ಅದು ಮೋದಿಯವರ ಒಂದು ಆಶೀರ್ವಾದ.
ವಿಜಯಪುರ ಜಿಲ್ಲೆಯಲ್ಲಿ ಯಾರು ಗೆಲ್ತಾರೆ ಅಂತ ನಿಮಗನ್ಸುತ್ತೆ? ಕಾಂಗ್ರೆಸ್ ಗೆಲ್ಲತ್ತಾ, ಬಿಜೆಪಿ ಗೆಲ್ಲತ್ತಾ?
ಇಲ್ಲಿ ಬಿ ಜೆ ಪಿನೇ ಗೆಲ್ತಾರೆ ಒಟ್ಟು. ಅವ್ರು ನಮ್ಗೆ ಭಾಳ ಚಲೋ ಅನ್ನ ಚಲೋ ಇದಾಗ ಮಾಡ್ಯಾರ. ಅವ್ರಂಥ ಒಳ್ಳೆ ಮನುಷ್ಯರು ಯಾರು ಇಲ್ರಿ. ನಮ್ಮ ಬಿ ಜೆ ಪಿ ಮೋದಿನೇ ಬರ್ಬೇಕ್ರಿ ನಮ್ಗೆ. ಮೋದಿ ಹೊರ್ತು ನಮ್ಗೆ ಯಾರೂ ಇಲ್ರಿ. ಯಾಕಂದ್ರೆ ಉದ್ಧಾರ ಮಾಡ್ಯಾರ ಅವರೇ, ಅವ್ರು ಮೋದಿಯವರೇ ಉದ್ಧಾರ ಮಾಡ್ಯಾರ. ಕಾಂಗ್ರೆಸ್ ಏನು ಮಾಡಿಲ್ಲ ನಮ್ಗೆ. ಹೆಣ್ಮಕ್ಳದ್ದೇನು ಒಂದು ಏನು ಮಾಡ್ಯಾರ, ಎರಡು ಸಾವಿರ ರೂಪಾಯಿ ಕೊಟ್ರೆ ಮನ್ಯಾಗ ಎಲ್ಲ ಗಾಣದವ್ರಿಗೆ ಹಿಡಿದು ತಾವು ತಿರ್ಗಾಡೋದು, ಅದು ಏನು ಮಾಡ್ಯಾರ? ಅದು ಮುಂದೆ ಎಷ್ಟು ಹಾಳಾತಂಗೆ ಗೊತ್ತಿಲ್ಲ ರೀ. ಹೆಣ್ಮಕ್ಳು ಸೈರೆ ತಿರ್ಗಾಡ್ತಾರೆ ಭಾಳ, ಬರೀ ಸೈರೆ ತಿರ್ಗಾಡ್ತಾರೆ ಹೆಣ್ಮಕ್ಳು. ಇದು ಚಲೋ ಮಾಡಿಲ್ಲ, ನಾವು ಉದ್ಧಾರ ಮಾಡಿಲ್ಲ. ಈ K S R T C ಅವ್ರ ಬಸ್ ಅವ್ರ ಬಿಲ್ ಇಲ್ಲ, ಅವರು ಗುಳಾಡ್ತಾರೆ. ಇವರು ಅಲ್ಲಿಂದ ಲೈನ್ಮನ್ರು ಅದು ಬಿಲ್ ಪುಕ್ಕಟ್ ಮಾಡ ಅಂತ ಹೇಳ್ತಾರೆ, ಅದನ್ನು ಉದ್ಧಾರ ಇಲ್ಲ. ಏನದ ರೀ ಅವ್ರದ್ದು ಸುಖ ಏನದ? ಇದು ಇದು ನಮ್ಮ ಮೋದಿಯವರು ನಮಗೆ ಇವರು ಈ ಮೆಟ್ಟಿಗೆ ಹಚ್ತಾರೆ. ಇವ್ರಿಗೆ ಯಾರು ಸಿದ್ದರಾಮಯ್ಯ ಇವ್ರು ಮೆಟ್ಟಿಗೆ ಹಸ್ರು, ಇದು ಬರೋದು ಅಟ್ಟೆ ನೋಡ್ತಾರೆ ಅವರು. ಇವ್ರಿಗೆ ಎಲ್ಲಿ ಹಚ್ಬೇಕು ಅಲ್ಲಿ ಹಚ್ತಿರ್ತಾರೆ.
ಬಿ ಜೆ ಪಿನೇ ಬರಬೇಕು.
ಯಾವ ಕಾರಣಕ್ಕೆ ಬರಬೇಕು?
ಮೇಲೆ ಕೇಂದ್ರದಲ್ಲಿ ಮೋದಿಯವರ ಕಾರ್ಯ ಒಳ್ಳೆಯದ, ಅದ್ರ ಸಲುವಾಗಿ ಬಿ ಜೆ ಪಿ ಬಂದರೆ ಒಳ್ಳೆಯದು. ಬರೀ ಇಂಡಿಯಾಕ್ಕೆಲ್ಲ, ಇಡೀ ಗ್ಲೋಬಲ್ಗೆ ಮೋದಿ ಒಬ್ಬನೇ. ಬರೀ ಇಂಡಿಯಾಕ್ಕೆ ಅಷ್ಟೇ ಅಲ್ಲ, ಇಡೀ ಗ್ಲೋಬಲ್ ವರ್ಲ್ಡ್ನಲ್ಲಿ ಒಬ್ಬನೇ ನಾಯಕ, ಅದು ಮೋದಿನೇ. ಅದು ಭಾರತಕ್ಕೆ ಬರಲೇಬೇಕು, ಅವರ ಅವಶ್ಯಕತೆ ಇದೆ.
ವಿಜಯಪುರ ಜಿಲ್ಲೆಯಲ್ಲಿ ಯಾರು ಗೆಲ್ತಾರೆ ಅಂತ ನಿಮಗೆ?
ರಮೇಶ್ ಜಿಗಜಿಣಗಿ.
ಯಾವ ಕಾರಣಕ್ಕೆ ಅವ್ರಿಗೆ ಓಟ್ ಹಾಕ್ಬೇಕು ಸರ್ ಜನರು?
ಮೋದಿ ಹೆಸರ ಮೇಲೆ ಓಟ್ ಹಾಕ್ಬೇಕು.
ಮೋದಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ನಿಮಗೆ ಅನ್ಸುತ್ತಾ?
ಹಾಂ, ಖಂಡಿತಾಗಿ ಅನ್ಸುತ್ತೆ. ಮೋದಿ ದೇಶಕ್ಕಾಗಿ ಇದಕ್ಕೆಲ್ಲ ಪ್ರತಿಯೊಂದು ಹೋರಾಟ ಕೊಡ್ತಾ ಇದ್ದಾರೆ ಎಂದು ಮೋದಿಗಾಗಿ ಓಟ್ ಹಾಕಬೇಕು ಬಿ ಜೆ ಪಿ.
ಇಲ್ಲಿ ಬಿಜೆಪಿ ಗೆಲ್ಲತ್ತಾ, ಕಾಂಗ್ರೆಸ್ ಗೆಲ್ಲತ್ತಾ? ಚುನಾವಣೆ ಬಗ್ಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಿ?
ಏನು ಈಗ ನರೇಂದ್ರ ಮೋದಿ ಅವರ ಒಂದು ಇದನ್ನದ್ರ ಗಾಳಿ ನಮ್ಮಲ್ಲಿ ಬಹುಶಃ ಬಿ ಜೆ ಪಿನೇ ಗೆಲುವು ಆಗ್ತದಂತ ನನಗನ್ನಿಸ್ತದೆ. ಮಕ್ಕಳ ಭವಿಷ್ಯ, ದೇಶದ ಭವಿಷ್ಯಕ್ಕೋಸ್ಕರ ನಾವು ಬಿ ಜೆ ಪಿ ಓಟ್ ಹಾಕೋದು, ಮತ ಹಾಕೋದು ಒಳ್ಳೇದಂತ ನನಗನ್ನಿಸ್ತದೆ.
ಸರ್, ನಮ್ಮ ಓಟ ಕಾಂಗ್ರೆಸ್ ರೀ ಸರ್. ಯಾಕಂದರೆ ರಮೇಶ್ ಜಿಗಜಿಣಗಿ ಅವರು ಎಷ್ಟು ಸಲ ನಿಂತಾರ ಅವ್ರ ಸಲ ಗೆದ್ದು ಬಂದಾರ ರೀ. ಬಟ್ ಅವರು ಇನ್ನಾತನ ನಮ್ಗೆ ಓಣ್ಯಾಗ ನಮಗೆ ನಾವು ಅವ್ರ ಲೋಕಸಭಾ ಕ್ಷೇತ್ರದಲ್ಲಿ ಯಾವಾಗಲೂ ನಮ್ಗೆ ಕಾಣಿಲ್ಲ ಅವರು ಇನ್ನಾತನ. ಆದರೂ ಅವರು ಪ್ರತಿಯೊಂದು ಸಲ ಗೆದ್ದು ಬರ್ತಾರೆ. ಈಗ ನಮ್ದು ಓಟ್ ಅಂದರು ಕಾಂಗ್ರೆಸ್ಗೆ ರೀ.
ಕಾಂಗ್ರೆಸ್ ಬೇಕಣ್ಣ ನಮಗೆ.
ಯಾಕ್ರಿ?
ಕಾಂಗ್ರೆಸ್ ನಮಗೆ ಇದು ಮಾಡ್ಯದ್ರಿ, ಸಹಾಯ ಮಾಡ್ಯದ್ರಿ.
ಏನೇನು ಸಹಾಯ ಮಾಡೈತ್ರಿ?
ಎಲ್ಲ ಸಹಾಯ, ರೊಕ್ಕ ಕೊಡ್ತಾರ್ರಿ, ಕಾಳು ಕೊಡ್ತಾರ.
ಅವು ಇವೇನು ಪುಕ್ಷೇಟ್ ಬಸ್ ಮಾಡಿ ಎಲ್ಲರಿಗೆ ತೊಂದರೆ ಮಾಡಿಬಿಟ್ಟಾರೆ. ಏನು ಆಟೋದವರು ಏನು ಆಗಲ್ಲ, ದಂಧ ಇಲ್ಲ, ಏನೂ ಇಲ್ಲ, ನುಕ್ಸಾನ ಆಲತೈತಿ.
ಇವೇನು ಮಾಡ್ತಾರೆ, ಏನೂ ಆಗಲ್ಲ ಕೆಲಸ.
ಸಿದ್ದರಾಮಯ್ಯನವ್ರು ಮತ್ತು ನಾವೆಲ್ಲ ಜನರಿಗೆ ಅನುಕೂಲ ಮಾಡಿ ಕೊಡಾಕತ್ತೀವಿ ಅಂತ ಹೇಳಕತ್ತಾರಲ್ಲ.
ಮಾ ಅನುಕೂಲ ಮಾಡ್ಯಾರ ಅಂದ್ರೆ ಏನು ಅದ ಮಾಡ್ಯಾರ ಇಲ್ಲ ಅನ್ನಂಗಿಲ್ಲ, ಎದಕ್ಕೆ ಕೆಲ್ಸಕ್ಕೆ ಬರ್ಲಾರ ಅನುಕೂಲ ಅವು. ಹಾಂ,
ಈಗ ಉಚಿತ ಬಸ್ ವ್ಯವಸ್ಥೆ ಮಾಡಿರೋದ್ರಿಂದ ನಿಮಗೇನಾದ್ರೂ ತೊಂದರೆ ಆಗಿದೆ?
ನಮಗೆ ತೊಂದರೆ ಆಗೈತಲ್ರಿ, ದಂಧಾನೇ ಇಲ್ಲ, ಗಾಡಿ ಕಂತು ಎಲ್ಲಿಂದ ಕಟ್ಟೋದು? ಮತ್ತು ಅವರು ಬರೇ ಅವು ಮುಂದಿನ ವಿಚಾರ ಮಾಡ್ಲಾರೆ ಮಾಡಿದ್ರೆ ಮತ್ತು ಮಂದಿಗೆ ಏಟ ತ್ರಾಸ ಆತ, ಬಡ್ರಿಗೆ ತ್ರಾಸ ಆತಲ್ರಿ.
ಈ ಲೋ ಈ ಸಾರಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಮಂತ್ರಿ ಯಾರು ಆಗ್ಬೇಕಂತ ನೀವು
ಏನು ಮತ್ತೆ ಏನು ರೀ ಈಗ ಹೇಳಾಕ ಮತ್ತೆ ಬಿ ಜೆ ಪಿನೇ ಕೊಡೋದು.
ಏ ನರೇಂದ್ರ ಮೋದಿಯವರೇ ಆಗ್ಬೇಕಲ್ಲ ರೀ, ನರೇಂದ್ರ ಮೋದಿಯವರೇ ಆಗ್ಬೇಕು.
ಯಾಕಂತ ಹೇಳ್ತೀರಾ?
ಏ ಆದರೂ ಈ ದೇಶಕ್ಕೆ ಎಲ್ಲ ಯಾವುದೇನು ಕೆಲಸ ಏನು ಒಳ್ಳೇದೇ ಮಾಡ್ಯಾರ ರೀ, ಇನ್ನಾದರೂ ಒಳ್ಳೇದೇ ಮಾಡ್ತೀವಿ. ಇದೊಂದು ಚಾನ್ಸ್ ಆದ್ರೆ ಎಲ್ಲ ಎಲ್ಲ ಥರ ಓಕೆ ಇದೆ. ಕಾಂಗ್ರೆಸ್ಗೆ ಇದು ಬಿ ಜೆ ಪಿಗೆ ಮೋದಿಯವ್ರು ಬಂದ ಬಳಿಕ ಭಾಳ ಡಿಫ್ರೆನ್ಸ್ ಆಗ್ಯದ ರೀ. ಅರವತ್ತು ಪರ್ಸೆಂಟ್ ಹೆಚ್ಚಾಗ್ಯದ ರೀ.
ಹಾಂ ರೀ.
ಇನ್ನು ನಾವು ನೂರಕ್ಕೆ ಅರವತ್ತು ಪರ್ಸೆಂಟ್ ಹೆಚ್ಚಾಗ್ಯದ ರೀ. ಇನ್ನು ಎಂಬತ್ತಂದ್ರೂ ಪರವಾಗಿಲ್ಲ. ನಿಮ್ಗೆ ಹೇಳ್ತೀನಿ ರೀ, ಕೆಲಸ ಭಾಳ ಒಳ್ಳೇದಾಕತಿ. ಇದೊಂದು ಆಶೀರ್ವಾದ, ಸಿದ್ದರಾಮಯ್ಯ ಆಶೀರ್ವಾದದಿಂದ ಇದೊಂದು ಸಲ ಮೋದಿಯವ್ರು ಬಂದ್ರೆ ಒಳ್ಳೇದಾಕತ್ರಿ. ಹ್ಞೂ.
ಮತ್ತೊಮ್ಮೆ ಎಲ್ಲ ಮೋದಿಯವರು ಇರುವವರೆಗೂ ಪ್ರಧಾನಮಂತ್ರಿ ಅವರೇ ಆಗಿರ್ಬೇಕಂತೇಳಿ ನಮ್ಮ ಭಾರತ ದೇಶದ ನಮ್ಮದೊಂದು ಹೆಮ್ಮೆ.
ಮಾನ್ಯ ನರೇಂದ್ರ ಮೋದಿಜಿಯವರು ಏನು ಭಾರತೀಯ ಜನತಾ ಪಕ್ಷದ ಒಂದು ಕೇಂದ್ರ ಸರ್ಕಾರದಲ್ಲಿ ಆಡಳಿತ ಚಾಲೂ ಆಯಿತು ಎರಡು ಸಾವಿರ ಹದಿನಾಲ್ಕರಿಂದ, ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಥರದ ಬಾಂಬ್ ಸ್ಫೋಟಗಳಾಗಲಿ ಯಾವುದೇ ಅಹಿತಕರ ಘಟನೆಗಳು ನಮ್ಮ ದೇಶದಲ್ಲಿ ಸಂಭವಿಸಿಲ್ಲ, ಸಂಭವಿಸೋಕ್ಕೆ ಅವರು ಬಿಡೋದೂ ಇಲ್ಲ. ಅಂಥ ಒಂದು ಒಳ್ಳೆಯ ಭದ್ರತೆಯನ್ನು ಕೊಡುವ ಒಂದು ದಕ್ಷ ಪ್ರಾಮಾಣಿಕ ಪ್ರಧಾನಮಂತ್ರಿಗಳು ನಮ್ಗೆ ಸಿಕ್ಕಿದ್ದು ಸುದೈವ. ಅದೇ ರೀತಿ ನಾವು ಈಗ ಅವ್ರನ್ನ ನಾವು ಮೂರನೇ ಬಾರಿ ಹ್ಯಾಟ್ರಿಕ್ ಸಾಧಿಸುವಂಥ ಒಂದು ಗುರಿಯತ್ತ ನಾವು ಅವ್ರನ್ನ ನಾವು ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನು ಮಾಗಿ ಮಾಡಿ ದೇಶದ ಅಭಿವೃದ್ಧಿಗೆ ಮತ್ತು ದೇಶದ ಭದ್ರತೆ ಸುರಕ್ಷತೆಗೆ ನಾವು ಅವರನ್ನು ಮತ್ತೊಮ್ಮೆ ನಾವು ಆಯ್ಕೆ ಮಾಡುವುದು ನಮ್ಮದು ಜವಾಬ್ದಾರಿ ಐತಿ ಸದ್. ಈ ಸಾರಿ ವಿಜಯಪುರದಲ್ಲಿ ಜಿಗಜಿಣಗಿ ಸಾಹೇಬರ ಆಯ್ಕೆ ಆಗುತ್ತೆ, ಅದು ಮೋದಿಯವರ ಒಂದು ಆಶೀರ್ವಾದ.
ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ಬೇಕಾ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕಾ?
ಮೋದಿಜಿನೇ ಆಗ್ಬೇಕು ರೀ ಸರ್.
ಈ ವಿಜಯಪುರ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ? ಬಿಜೆಪಿ ಗೆಲ್ಲುತ್ತಾ, ಕಾಂಗ್ರೆಸ್ ಗೆಲ್ಲುತ್ತಾ?
I think B J P ಗೆಲ್ಬೋದು.